ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನೀವು ನೋಡ್ತಾ ಇರೋದು B K Hukkeri YouTube channel. Friends, ನಮ್ಮ ಚಾನಲ್ ಎಲ್ಲರೂ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಒಂದು ಹೊಸ ಇನ್ಫಾರ್ಮೇಷನ್ ಬಂದಿದೆ. ಸಿ ಎಸ್ ಸಿ ಕಡೆ ಬಂದಂಥ ಒಂದು ಹೊಸ ಇನ್ಫಾರ್ಮೇಷನ್ ಆಗಿದೆ. ಸಿ ಎಸ್ ಸಿನಲ್ಲಿ ಸಿ ಎಸ್ ಸಿ ಲಾಗಿನ್ ಮೂಲಕ ತಾವು ಹೊಸ ಸೇವೆಗಳನ್ನು ಪಡೆಯಬಹುದು. ಹೊಸ ಸೇವೆ ಆರಂಭವಾಗಿದೆ. ಇವಾಗ ಇಲ್ಲಿ ಯಾವ್ಯಾವ ಸೇವೆಗಳು ಆರಂಭವಾಗಿದೆ, ಆ ಸೇವೆಗಳಿಂದ ತಾವು ಎಷ್ಟು ಕಮಿಷನ್ ಪಡೆಯಬಹುದು, ಆಮೇಲೆ ಸೇವೆಗಳನ್ನು ಹೇಗೆ ಜನರಿಗೆ ನೀಡಬೇಕು ಅಂತ ಈ ವಿಡಿಯೋದಲ್ಲಿ ಎಲ್ಲವನ್ನು ಮಾಹಿತಿ ಕೊಡ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತಗೊಂಡು ಹಾಗೆ ಮಾಹಿತಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಹಾಗೆ ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದಾರೋ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಆನ್ ಮಾಡಿಕೊಂಡ್ರೆ ನಾವು ಅಪ್ಲೋಡ್ ಮಾಡೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ಬರ್ತವೆ. ಹಾಗೂ ಸಿ ಎಸ್ ಸಿ ಬಗ್ಗೆ ಹೊಸ ಹೊಸ ಇತರ ಮಾಹಿತಿ ಕೂಡ ದೊರೆಯುತ್ತದೆ. ಓಕೆ ಫ್ರೆಂಡ್ಸ್, ನೇರ ವಿಷಯಕ್ಕೆ ಏನಂದರೆ ಸಿ ಎಸ್ ಸಿ ಲಾಗಿನ್ದಲ್ಲಿ ಎಷ್ಟು ಹಲವಾರು ಸೇವೆಗಳು ಆರಂಭವಾಗಿವೆ. ಕನ್ನಡದಲ್ಲಿ kannada ಯೂಟ್ಯೂಬರು ಸಿ ಎಸ್ ಸಿನಲ್ಲಿ ವಿಡಿಯೋ ಮಾಡೋದು ತುಂಬ ಕಡಿಮೆ ಮಾಡ್ತಿದ್ದಾರೆ, ಬಟ್ ಆದರೆ ಕಡಿಮೆ ಮಾಡ್ತಾರೆ. ಜಾಸ್ತಿ ವಿಡಿಯೋ ವಿಡಿಯೋ ಇರೋದು ಹಿಂದಿಯಲ್ಲಿವೆ. ಕನ್ನಡಿಗರು ವಿಡಿಯೋನ ಸರಿಯಾಗಿ ನೋಡಬೇಕಾಗಿ ನೋಡಿ ಹಾಗೂ ವಿಡಿಯೋನ ಎಲ್ಲ ಕಡೆ ಶೇರ್ ಮಾಡಿ. ಆದರೆ ಕನ್ನಡಿಗೆ ಹೆಚ್ಚಿಗೆ ಮಾಹಿತಿ ಕೊಟ್ಟ ಮಾಹಿತಿ ಕೊಟ್ಟಂಗಾಗುತ್ತೆ. ಕನ್ನಡಿಗರಿಗೆ kannada ಯೂಟ್ಯೂಬರು ಬೆಳಿಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತೇನೆ. ಇವಾಗ ನಮ್ಮ ಕಡೆಯಿಂದ ನಮ್ಮ ಸೆಂಟ್ರಲ್ಲಿ ಸಿ ಎಸ್ ಸಿ ಕಡೆಯಿಂದ ಬಂದಂಥ ಈ ಸೇವೆಗಳ ಬಗ್ಗೆ, ಅಂದರೆ ಸೇವೆಗಳು ಈ ಬ್ಯಾಂಕಿಂಗ್ ಇರ್ಬೋದು ಮತ್ತು ಬೇರೆ ಬೇರೆ ಸೇವೆ, ಹಲವಾರು ಸೇವೆಗಳು ಆರಂಭ ಆಗಿ ಹೊಸ ಸೇವೆ ಆರಂಭ ಆಗಿದೆ. ಇವಾಗ ನಿಮಗೆ ನಾನು ಈ ವಿಡಿಯೋದಲ್ಲಿ ಒಂದು ಸೇವೆ ಬಗ್ಗೆ, ಸೇವೆಯನ್ನು ಹೇಗೆ ಮಾಡಬೇಕು, ಏನು ಮಾಹಿತಿ ಬಂದಿದೆ ಅಂತ ಈ ವಿಡಿಯೋದಲ್ಲಿ ಸಂಪೂರ್ಣ ನೋಡೋಣ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಇವಾಗ ನೇರವಾಗಿ ನಮ್ಮ ಸಿ ಎಸ್ ಸಿ ಲಾಗಿನ್ ಬಗ್ಗೆ ಮಾಹಿತಿಯನ್ನು ಪಡ್ಕೊಳ್ಳೋಣ. ಓಕೆ ಫ್ರೆಂಡ್ಸ್, ನೋಡಿ, ನಮ್ಮ ಸಿ ಎಸ್ ಸಿ ಲಾಗಿನ್ದ ಮೇನ್ ಪೇಜ್ ಆಗಿದೆ. ಇಲ್ಲಿ ನಾನೀಗ ನಮ್ಮ C S C user I D password ಹಾಕೊಂಡು ಲಾಗಿನ್ ಮಾಡ್ತೇನೆ. ಲಾಗಿನ್ ಆದ ನಂತರ ಯಾವ ಸೇವೆ ಬಂದಿದೆ, ಅದರಿಂದ ಎಷ್ಟು ಕಮಿಷನ್ ಬರ್ತಾಯಿದೆ ಹಾಗೂ ತಾವು ನೀವು ಜನರಿಗೆ ಯಾವ ರೀತಿ ಸರ್ವಿಸ್ ಕೊಡಬೇಕಂತ ಒಂದು ಸಣ್ಣ ಮಾಹಿತಿ ಹೇಳ್ತೀನಿ. ಏನಾದ್ರು ಮಿಸ್ಟೇಕ್ ಇದ್ದರೆ ಕ್ಷಮೆ ಇರಲಿ. ಆಮೇಲೆ ತಮಗೆ ಈ ಮಾಹಿತಿ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ಆಮೇಲೆ ತಮಗೆ ಯಾವ ಸರ್ವಿಸ್ ಬಗ್ಗೆ ಡೌಟ್ ಇದೆಯೋ ಅಥವಾ ಮಾಹಿತಿ ಗೊತ್ತಿದೆಯೋ ಅದನ್ನು ಕೂಡ ನಮ್ಮ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಅದನ್ನು ಕೂಡ ವಿಡಿಯೋ ಮಾಡ್ತೀನಿ. ನನಗೆ ನಮಗೆ ಎಷ್ಟು ಮಾಹಿತಿ ಇದೆಯೋ ಅಷ್ಟೇ ಮಾತ್ರ ವಿಡಿಯೋ ಮಾಡಿ ಶೇರ್ ಮಾಡ್ತೀನಿ. ತಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇವಾಗ ನಮ್ಮ ವಿಡಿಯೋನ ಕಂಟಿನ್ಯೂ ಮಾಡೋಣ. ಓಕೆ ಫ್ರೆಂಡ್ಸ್, ನೋಡಿ, ಈಗ ಸಿ ಎಸ್ ಸಿ ಲಾಗಿನ್ನಲ್ಲಿ ನಾನು ಲಾಗಿನ್ ಆಗಿದ್ದೇನೆ. ಈ ರೀತಿ ಬರುತ್ತೆ ಹೋಮ್ ಪೇಜ್. ಇಲ್ಲಿ ಸರ್ವಿಸ್ ಅಂತ ಕಾಣ್ತದೆ, ಇಲ್ಲಿ ಕೂಡ ನೀವು ಚೆಕ್ ಮಾಡ್ಕೋಬೋದು. ಅಥವಾ ಇಲ್ಲಿ ಮೇಲ್ಗಡೆಯಲ್ಲಿ ಸರ್ಚ್ ಬಾರಲ್ಲಿ ಇಲ್ಲಿ ಸ್ಟೇಟ್ಮೆಂಟ್ ಅಂತ ಚೆಕ್ ಮಾಡಿ. ಇವಾಗ ನಾವು ಈ ವಿಡಿಯೋದಲ್ಲಿ ಹೇಳ್ತಾ ಇರೋದು ಬ್ಯಾಂಕಿನ ಸ್ಟೇಟ್ಮೆಂಟ್ ಬಗ್ಗೆ. ಎಷ್ಟೋ ಜನರಿಗೆ ಹಳ್ಳಿಯಲ್ಲಿ ಅಥವಾ ಗ್ರಾಮೀಣ ಪ್ರದೇಶದಲ್ಲಿ ಬ್ಯಾಂಕಿನ ಸ್ಟೇಟ್ಮೆಂಟ್ ಬೇಕಾಗಿರುತ್ತದೆ. ಇವಾಗ ನಮ್ಮ ಸಿ ಎಸ್ ಸಿ ಪೋರ್ಟಲ್ನಲ್ಲಿ ಹೊಸ ಸೇವೆಯನ್ನು ಅದು ಬಿಡುಗಡೆ ಮಾಡಿದ್ದಾರೆ. ಬ್ಯಾಂಕಿಂಗ್ ನೀವು ಯಾವುದೇ ಬ್ಯಾಂಕಿನ ಸ್ಟೇಟ್ಮೆಂಟನ್ನು ಜನರಿಗೆ ತೆಗೆದುಕೊಡ್ಬೋದು, ತೆಗೆದು ಪ್ರಿಂಟ್ ಕೊಡ್ಬೋದು. ಅದರಿಂದ ಅವರಿಗೆ ಏನೋ ಕೆಲಸ ಇರ್ತವೆ, ಅವರು ತಮ್ಮ ಕೆಲಸವನ್ನು ಈಸಿಯಾಗಿ ಮಾಡ್ಕೋಬೋದು. ಅವರು ಬ್ಯಾಂಕಿಗೆ ಹೋಗೋ ಅವಶ್ಯಕತೆ ಇಲ್ಲ. ನಿಮ್ಮ ಸೆಂಟ್ರಿಗೆ ಬಂದು ಯಾವುದೇ ಬ್ಯಾಂಕಿನ ಸ್ಟೇಟ್ಮೆಂಟನ್ನು ಅವರು ಪಡೆ ಪಡೆ ಪಡ್ಕೋಬೋದಾಗಿದೆ. ಅದನ್ನು ನೀವು ಅವ್ರು ಹೇಗೆ ತೆಗೆದುಕೊಡ್ಬೇಕು ಅಂದ್ರೆ ಸ್ಟೇಟ್ಮೆಂಟ್ ತೆಗಿಬೇಕಾದ್ರೆ ಏನೇನು ಡಾಕ್ಯುಮೆಂಟ್ ಬೇಕಾಗುತ್ತೆ, ಕಸ್ಟಮರ್ಗಳಿಂದ ಏನು ಮಾಹಿತಿ ಬೇಕಂತ ನೋಡೋಣ. ಇಲ್ಲಿ ನಾವು ಇಲ್ಲಿ ಹೋಗಿ ಸ್ಟೇಟ್ಮೆಂಟ್ ಅಂತ ಸ್ಟೇಟ್ಮೆಂಟ್ ಅಂತ ಸರ್ಚ್ ಮಾಡಿದಾಗ ಇಲ್ಲಿ ಸ್ಟೇಟ್ಮೆಂಟ್ ಸರ್ಚ್ ಮಾಡಿದ್ರೆ ಅದು ಓಪನ್ ಆಗುತ್ತೆ.
ಇಲ್ಲಿ ನೋಡಿ, ಈ ರೀತಿ ಸ್ಟೇಟ್ಮೆಂಟ್ ಸರ್ಚ್ ಮೇಲೆ ಫೈನಾನ್ಷಿಯಲ್ ಸ್ಟೇ ಸ್ಟೇಟ್ಮೆಂಟ್ ಬರುತ್ತೆ. ಇದನ್ನು ಕ್ಲಿಕ್ ಮಾಡ್ಕೋಬೇಕಾಗತ್ತೆ. ಇದನ್ನು ಕ್ಲಿಕ್ ಮಾಡ್ಕೊಂಡ್ರೆ ಇಲ್ಲಿ one step solution to get financial details ಅಂತ ಬರುತ್ತೆ. ಇಲ್ಲಿ ಲಾಗಿನ್ ಅಂತ ಕೇಳ್ತಿದೆ, ಲಾಗಿನ್ ಮಾಡ್ಕೋಬೇಕಾಗತ್ತೆ. ಈ ರೀತಿ ಪೇಜ್ ಲೋಡ್ ಆಗುತ್ತೆ. ಲಾಗಿನ್ ಆದ ನಂತರ ಇಲ್ಲಿ ನೋಡ್ಕೋಬೋದು, ಇಲ್ಲಿ ರಿಕ್ವೆಸ್ಟ್ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಅಕೌಂಟ್ ಅಗ್ರಿಗೇಟರ್ ಫೈನಾನ್ಷಿಯಲ್ ಸರ್ವಿಸ್ ಅಂತ ಕೊಟ್ಟಿದ್ದಾರೆ, ಡ್ಯಾಶ್ಬೋರ್ಡ್ ಅಂತ ಕೊಟ್ಟಿದ್ದಾರೆ, ಟುಡೇ ಅಂತ. ನಾನು ಸೆವೆನ್ ಡೇಸ್ ನಾನು ನಿನ್ನೆ ಒಂದು ತೆಗೆದುಕೊಟ್ಟಿದ್ದೀನಿ ಕಸ್ಟಮರ್ಗೆ. ಇಲ್ಲಿ ಈ ರೀತಿ ಬರುತ್ತೆ, request I D, date, PAN number, mobile number ಈ ರೀತಿ ಬಂದಿರುತ್ತೆ. ತಾವು ಇವಾಗ ಕಸ್ಟಮರನ್ನು ಸ್ಟೇಟ್ಮೆಂಟ್ ತೆಗೆದು ಕೊಡ್ಬೇಕಾದ್ರೆ ಕಸ್ಟಮರ್ದ ಪ್ಯಾನ್ ಕಾರ್ಡ್ ಬೇಕಾಗುತ್ತೆ, ಆಮೇಲೆ ಅವರ ಮೊಬೈಲ್ ನಂಬರ್ ಬೇಕಾಗುತ್ತೆ. ಎರಡು ಡಾಕ್ಯುಮೆಂಟ್ ಬೇಕು. ಪ್ಯಾನ್ ಕಾರ್ಡ್ ನಂಬರು ಮತ್ತು ಮೊಬೈಲ್ ನಂಬರ್ ಹಾಕಿದ ನಂತರ ಅದು ಪೂರ್ತಿ ಓಪನ್ ಆಗುತ್ತೆ. ಹೇಗಂತ ತೋರಿಸ್ತೀನಿ. ಇಲ್ಲಿ ಇಲ್ಲಿ ರಿಕ್ವೆಸ್ಟ್ ಅಂತ ಕಾಣ್ತಿದೆಯಲ್ಲ, ಇಲ್ಲಿ ಕ್ಲಿಕ್ ಮಾಡ್ಕೋಬೇಕಾಗತ್ತೆ. ಇಲ್ಲಿ ಕಸ್ಟಮರು ಮೊಬೈಲ್ ನಂಬರ್ ಹಾಕಬೇಕಾಗುತ್ತೆ. ಇಮೇಲ್ I D mandatory ಇಲ್ಲ. ಇಲ್ಲಿ ಕಂಪಲ್ಸರಿ ಪ್ಯಾನ್ ಕಾರ್ಡ್ ಬೇಕಾಗುತ್ತೆ. ಸ್ಟಾರ್ ಮಾರ್ಕಿದ್ದು mobile number PAN card compulsory ಹಾಕಬೇಕಾಗುತ್ತೆ. ಇಲ್ಲಿ ಸೆಲೆಕ್ಟ್ ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಟ್ ಕೊಟ್ಟಿದ್ದಾರೆ. ಇದು ಈ ಪ್ರತಿಯೊಂದು ಬ್ಯಾಂಕಿನ ಹೆಸರು ಓಪನ್ ಆಗುತ್ತೆ. ಇಲ್ಲಿ ಅವರಿಗೆ ಯಾವ ಬ್ಯಾಂಕಿಂದ ಬೇಕಾಗುತ್ತೆ ನೋಡಿ, ಕಸ್ಟಮರ್ಗೆ ಅವ್ರು ಕೇಳಿ ಅವ್ರದ್ದು ಯಾವ ಬ್ಯಾಂಕಿಂದ ಕೇಳ್ಕೊಬೇಕಾಗತ್ತೆ. ಆಕ್ಸಿಸ್ ಬ್ಯಾಂಕು, ಬಜಾಜ್, ಪ್ರತಿಯೊಂದು ಇದೆ, ಎಲ್ಲ ಬ್ಯಾಂಕ್ ಇವೆ. ಕಸ್ಟಮರ್ದು ಯಾವ ಬ್ಯಾಂಕ್ ಇದೆ ನೋಡ್ಕೊಂಡು ಆ ಬ್ಯಾಂಕಿನ ಇಲ್ಲಿ ಸ್ಟೇಟ್ಮೆಂಟ್ ತೊಗೋಬೇಕಾಗುತ್ತೆ. ನಾನು ನಿನ್ನೆ ಕೆನರಾ ಬ್ಯಾಂಕ್ ಅಂತ ಹಾಕಿದ್ದೀನಿ, ಇಲ್ಲಿ ಕೆನರಾ ಬ್ಯಾಂಕ್ ತೊಗೋಬೇಕಾಗುತ್ತೆ. ಇಲ್ಲಿ ಸ್ಟೇಟ್ ಆಫ್ ಸ್ಟೇಟ್ಮೆಂಟ್ ಪೀರಿಯಡ್ ಕೊಟ್ಟಿದ್ದಾರೆ. ನೀವು ತ್ರೀ ಮಂತ್ಸ್ ಬೇಕಾದ್ರೆ ಕೊಡ್ಬೋದು, ಸಿಕ್ಸ್ ಮಂತ್ ಕೊಡ್ಬೋದು, ಟ್ವೆಲ್ ಮಂತ್ಸ್ ಒಂದು ವರ್ಷ ಕೂಡ ಕೊಡ್ಬೋದು. ಅವ್ರಿಗೆ ಡಿಪೆಂಡ್ ಅಪಾನ್ ಕಸ್ಟಮರ್ ಕೇಳ್ಕೊಬೇಕಾಗುತ್ತೆ. ಅವ್ರಿಗೆ ಮೂರು ತಿಂಗಳು ಬೇಕಾದ್ರೆ ಮೂರು ತಿಂಗಳು, ಆರು ತಿಂಗಳು, ಒಂದು ವರ್ಷ ಯಾವುದೇ ರೀತಿ ಬೇಕೋ ಆ ರೀತಿ ತಾವು ಸ್ಟೇಟ್ಮೆಂಟ್ ಕೊಡ್ಬೋದು. ಇಲ್ಲಿ ಟೈಪ್ ಆಫ್ ರಿಪೋರ್ಟ್ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಬ್ಯಾಂಕ್ ಬ್ಯಾಂಕ್ ಸ್ಟೇಟ್ಮೆಂಟ್ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಕ್ಲಿಕ್ ಮಾಡ್ಕೊಂಡ್ರೆ ಇಲ್ಲಿ ಕಂಟಿನ್ಯೂ ಅಂತ ಮಾಡಿದರೆ ಅವ್ರ ಮೊಬೈಲ್ ನಂಬರ್ಗೆ ಒಂದು ಒ ಟಿ ಪಿ ಹೋಗುತ್ತೆ. ಒ ಟಿ ಪಿ ಹೋದ ನಂತರ PAN card, PAN number, mobile number ಹಾಕಿದ್ರಲ್ಲ ಆ ನಂಬರ್ಗೆ ಒ ಟಿ ಪಿ ಹೋಗುತ್ತೆ. ಒ ಟಿ ಪಿ ಆದ ನಂತರ ನೆಕ್ಸ್ಟ್ ಪ್ರೊಸೆಸ್ ಮುಂದಾಗುತ್ತೆ. ನೀವು ಎಲ್ಲ ಸೆಲೆಕ್ಟ್ ಮಾಡ್ಕೊಂಡ ನಂತರ ಆಮೇಲೆ ನೆಕ್ಸ್ಟು ನಿಮ್ಮ ಸಿ ಎಸ್ ಸಿ ವ್ಯಾಲೆಟ್ನಿಂದ ಪೇ ಮಾಡಬೇಕಾಗುತ್ತೆ ಅಮೌಂಟ್. ಅಮೌಂಟನ್ನು ಪೇ ಅದು ಎಷ್ಟು ಮಾಡಬೇಕಂತ ಅದು ಹೇಳ್ತಾರೆ. ಆಮೇಲೆ ಅಮೌಂಟನ್ನು ಪೇ ಮಾಡಿದ ನಂತರ ಅದು ಪ್ರೊಸೆಸ್ ಕಂಟಿನ್ಯೂ ಹೋಗುತ್ತೆ. ಕಂಟಿನ್ಯೂ ಹೋದ ನಂತರ ಮತ್ತೆ ಈ ರೀತಿ ಬರುತ್ತೆ. ಇಲ್ಲಿ ನೋಡಿ ತೋರಿಸ್ತೀನಿ, ಇಲ್ಲಿ ಈ ರೀತಿ ಬಂದಿರುತ್ತೆ. ಅದು ರಿಕ್ವೆಸ್ಟ್ I D ಬಂದಿರುತ್ತೆ, ಡೇಟ್ ಬಂದಿರುತ್ತೆ, ಪ್ಯಾನ್ ನಂಬರು, ಮೊಬೈಲ್ ನಂಬರ್ ರೀತಿ ತೋರಿಸುತ್ತೆ. ಇಲ್ಲಿ ಡಾಟಾ ಸ್ಟೇಟಸ್ ಅವೈಲೇಬಲ್ ಅಂತ ಬಂದಿರುತ್ತೆ, ಅದು ಗ್ರೀನ್ ಕಲರ್ ಬರಬೇಕು. ಇಲ್ಲಿ ಪೇಮೆಂಟು ಸಕ್ಸಸ್ ಅಂತ ಬರಬೇಕು. ಇಲ್ಲಿ ವ್ಯೂ ಅಂತ ಕೊಟ್ಟಿದ್ದಾರೆ. ವ್ಯೂ ನೀವು ಕ್ಲಿಕ್ ಮಾಡಿದಾಗ ಅದು ಸ್ಟೇಟ್ಮೆಂಟಲ್ಲಿ ಓಪನ್ ಆಗುತ್ತೆ. ಈ ರೀತಿ ಪೇಮೆಂಟ್ ಆಗಿದ್ದು ಬಂದಿರುತ್ತೆ ನೋಡಿ. ಇಲ್ಲಿ ಸಿ ಎಸ್ ಐ ಡಿ ಬಂದಿದೆ, ಇಲ್ಲಿ ಅವ್ರ ಫೋನ್ ನಂಬರು, ಬ್ಯಾಂಕ್ ಡೀಟೇಲ್ಸು, ಇಲ್ಲಿ ಅಮೌಂಟ್ ಪೇ ಆಗಿದ್ದು ಐವತ್ತು ರೂಪಾಯಿ ಬಂದಿದೆ. ಅದನ್ನು ಕೂಡ ನಾವು ಪ್ರಿಂಟ್ ತೊಗೋಬೋದು. ಆಮೇಲೆ ಅವ್ರ ಮೊಬೈಲ್ ನಂಬರ್ ಕೂಡ ಇಲ್ಲಿ ಶೇರ್ ಅಂತ ಕೊಟ್ಟಿದ್ದಾರೆ. ಈ ಮೆಸೇಜ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿದಾಗ ಅವ್ರ ಮೊಬೈಲ್ ನಂಬರ್ಗೆ ಮೆಸೇಜ್ ಹೋಗುತ್ತೆ. ಆ ಮೆಸೇಜ್ ಮೂಲಕ ತಾವು ಪಿ ಡಿ ಎಫ್ನ ಡೌನ್ಲೋಡ್ ಮಾಡ್ಕೋಬೋದು, ಅಥವಾ ನಿಮ್ಮ ಸಿ ಎಸ್ ಸಿ ಪೋರ್ಟಲ್ನಲ್ಲೇ ಪಿ ಡಿ ಎಫ್ ಬಂದಿರುತ್ತೆ, ಅದನ್ನು ಕೂಡ ಡೌನ್ಲೋಡ್ ಮಾಡ್ಕೊಂಡು ಅಥವಾ ಪ್ರಿಂಟ್ ತೆಗೆದವರಿಗೆ ಕಸ್ಟಮರ್ ಕೊಡೋದು. ಇಲ್ಲಿ ಪೇಮೆಂಟ್ ಆದ ನಂತರ ಈ ರೀತಿ ಬರುತ್ತೆ ಅದು. ಇಲ್ಲಿ ಪೇಮೆಂಟ್ ಆದ ನಂತರ ಈ ರೀತಿ ಸ್ಲಿಪ್ ಬರುತ್ತೆ. ಇಲ್ಲಿ ಪೇಮೆಂಟ್ ರಿಸಿಪ್ಟ್ ಬಂದಿರುತ್ತೆ. ಅಂದರೆ ನಮ್ಮ ಸಿ ಎಸ್ ಸಿ ವ್ಯಾಲೆಟ್ನಿಂದ ಐವತ್ತು ರೂಪಾಯಿ ಪೇಮೆಂಟ್ ಪೇ ಆಗಿರುತ್ತೆ. ಐವತ್ತು ರೂಪಾಯಿ ಟೋಟಲ್ ನಿಮಗೆ ಕಮಿಷನ್ ಕೂಡಿರೋದು ಐವತ್ತು ರೂಪಾಯಿ ಆಗಿರುತ್ತೆ. ಅದು ಹದಿನೈದರಿಂದ ಇಪ್ಪತ್ತು ರೂಪಾಯಿ ಟ್ಯಾ ಕಟ್ ಆಗಿರುತ್ತೆ ಪೇಮೆಂಟು. ಇನ್ನು ಉಳಿದ ನಿಮ್ಮದು ತರ್ಟಿ ರುಪೀಸ್ ನಿಮ್ಮ ಕಮಿಷನ್ ಆಗಿರುತ್ತೆ. ಪ್ರತಿಯೊಂದು ಸರ್ವಿಸ್ಗಳು ಹೀಗೆ ಇವೆ. ನಿಮ್ಮ ಸ ಸ ಕಮಿಷನ್ ಹಿಡ್ಕೊಂಡು ಅದರಲ್ಲಿ ಅಮೌಂಟ್ ಕಟ್ಟಾಗಿರುತ್ತೆ. ನಾವು ಅಪ್ಲೈ ಇದು ಪೇಮೆಂಟ್ ಮಾಡೋಕ್ಕಿಂತ ಮುಂಚೆ ಸರಿ ನೋಡ್ಕೋಬೇಕಾಗತ್ತೆ, ಅದು ಎಷ್ಟು ಪೇಮೆಂಟ್ ಇದೆ, ಎಷ್ಟು ವ್ಯಾಲೆಟಿಂದ ಕಟ್ಟಾಗುತ್ತೆ ನೋಡ್ಕೊಂಡು ಚೆಕ್ ಮಾಡ್ಕೊಂಡು ಈ ರೀತಿ ಪೇಮೆಂಟ್ ಕಟ್ಟಾಗಿರುತ್ತೆ. ಪೇಮೆಂಟ್ ಕಟ್ಟಾದ ನಂತರ ಈ ರೀತಿ ಪಿ ಡಿ ಎಫ್ ಬಂದಿರುತ್ತೆ. ಅದು ನೋಡಿ, ನಿನ್ನೆ ಪಿ ಡಿ ಎಫ್ ತೆಗೆದಿಟ್ಟಿದ್ದೀನಿ. ಡೇಟ್ ನೋಡ್ಬೋದು, ಇಪ್ಪತ್ತೇಳು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಇಪ್ಪತ್ತಾರು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ಇಲ್ಲಿ ಕೊಟ್ಟಿದ್ದಾರೆ ಫ್ರಾಮ್ ಅಂತ. ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಇಪ್ಪತ್ತ್ನಾಲ್ಕರ ಫುಲ್ ಒಂದು ವರ್ಷದ ಅವ್ರ ಸ್ಟೇಟ್ಮೆಂಟ್ ತೆಗೆದುಕೊಟ್ಟಿದ್ದೀನಿ ಕಸ್ಟಮರ್ಗೆ. ಇದು ಸುಮಾರು ಇಪ್ಪತ್ತೊಂದು ಪೇಜ್ ಪಿ ಡಿ ಎಫ್ ಬಂದಿದೆ. ಈ ರೀತಿ ತಾವು ಯಾವುದೇ ಬ್ಯಾಂಕಿನ ಸ್ಟೇಟ್ಮೆಂಟನ್ನು ಕಸ್ಟಮರ್ಗೆ ತೆಗೆದುಕೊಡ್ಬೋದು. ನಿಮ್ಮ ಊರಲ್ಲಿ ಅವರು ಬ್ಯಾಂಕಿಗೆ ಹೋಗೋ ಅವಶ್ಯಕತೆ ಇಲ್ಲ. ಯಾವುದೇ ರೀತಿ ಅವ್ರಿಗೆ ಏನಾದರೂ ಕೆಲಸ ಇರ್ತವೆ, ಅವರಿಗೆ ಬ್ಯಾಂಕಿನ ಸ್ಟೇಟ್ಮೆಂಟ್ ಬೇಕಾಗಿರ್ತೈತೆ. ನೀವು ವಾಟ್ಸಪ್ ನಿಮ್ಮಲ್ಲಿ ಅದು ವಾಟ್ಸಪ್ ಗ್ರೂಪು ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡಿ, ನಾವು ಈ ರೀತಿ ಬ್ಯಾಂಕಿನ ಸ್ಟೇಟ್ಮೆಂಟ್ ತೆಗೆದುಕೊಡ್ತೀವಿ ಅಂತ. ಆ ರೀತಿ ನೀವು ಸೋಷಿಯಲ್ ಮೀಡಿಯಾದಲ್ಲಿ ತೋರಿಸೋದ್ರಿಂದ ಜನರಿಗೆ ಈಸಿಯಾಗಿ ಗೊತ್ತಾಗುತ್ತೆ. ಅವರು ಬ್ಯಾಂಕಿಗೆ ಹೋಗೋದಿಲ್ಲ, ನಿಮ್ಮ ಹತ್ರನೇ ಬಂದು ಇಲ್ಲಿ ನಿಮ್ಮ ಈ ಬ್ಯಾಂಕಿನ ಸ್ಟೇಟ್ಮೆಂಟ್ ಸ್ಟೇಟ್ಮೆಂಟ್ ಆಗಿರೋ ಇನ್ನೂ ಯಾವುದೇ ಸರ್ವಿಸ್ ಇದ್ರೂ ನಿಮ್ಮ ಹತ್ರನೇ ಬಂದು ಅವರು ತಮ್ಮ ಕೆಲಸ ಮಾಡಿಕೊಳ್ತಾರೆ. ಅದಕ್ಕೆ ಇಂತಿಷ್ಟೊಂದು ಚಾರ್ಜ್ ಇರುತ್ತೆ. ಆ ಚಾರ್ಜನ್ನು ಪೇಮೆಂಟ್ ಮಾಡಿಕೊಂಡು ಆಮೇಲೆ ಕಮಿಷನ್ ಕೊಡಿ, ನಿಮಗೆ ಅಮೌಂಟ್ ಕಟ್ಟಾಗಿರುತ್ತೆ ಅದು. ಆಮೇಲೆ ನೀವು ಚಾರ್ಜಸ್ ಇನ್ನೂ ಪೇಜ್ ಎಕ್ಸ್ಟ್ರಾ ಬಂದರೆ, ಇನ್ನೂ ಜಾಸ್ತಿ ಆದರೆ ನೀವು ಚಾರ್ಜಸ್ ಮಾಡ್ಬೋದು, ಇಲ್ಲಾಂದರೆ ಅದಷ್ಟೇ ಕೊಟ್ಟು ನಡೀತೆ. ನೀವು ಡಿಪೆಂಡ್ ಅಪಾನ್ ನಿಮ್ಮ ಮೇಲೆ ಆಗಿರುತ್ತೆ ಹೇಗೆ ಹೇಗೆ ಮಾಡ್ಕೋಬೇಕಂತ. ಈ ರೀತಿ ಸ್ಟೇಟ್ಮೆಂಟ್ ಕೂಡ ತೆಗೆದುಕೊಳ್ಬೋದಾಗಿದೆ. ಇದು ಸಿ ಎಸ್ ಸಿ ಕಡೆ ಬಂದಂಥ ಒಂದು ಹೊಸ ಸರ್ವಿಸ್ ಆಗಿತ್ತು. ನಮ್ಮ ಕರ್ನಾಟಕದಲ್ಲಿ ಇವಾಗ ಸದ್ಯ ಸ್ಟಾರ್ಟ್ ಆಗಿದೆ ಇದು. ಆಮೇಲೆ ಇನ್ನೂ ಹಲವು ಸಿ ಎಸ್ ಸಿನಲ್ಲಿ ಹಲವು ಬೇರೆ ಬೇರೆ ಸೇವೆಗಳು ಕೂಡ ಚಾಲುವಿವೆ. ಅದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ ಯಾವಿದೆ ಅಂತ. ನನಗೆ ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಯಾವ ಸೇವೆ ಬಗ್ಗೆ ವಿಡಿಯೋ ಮಾಡಬೇಕಂತ. ನಮಗೆ ಎಷ್ಟು ಮಾಹಿತಿ ಇದೆ ಅಷ್ಟು ನಾನು ವಿಡಿಯೋ ಮಾಡಿ ಹೇಳ್ತೀನಿ. ಆಮೇಲೆ ನೆಕ್ಸ್ಟ್ ಇನ್ನು C S C C S C ಪೋರ್ಟಲ್ನಿಂದ ಹೊಲಿಗೆ ಯಂತ್ರದ ಸರ್ಟಿಫಿಕೇಟ್ಗೆ ಹೊಸ ಟೈಲರಿಂಗ್ ಸರ್ಟಿಫಿಕೇಟ್ ಅರ್ಜಿಯನ್ನು ಹೇಗೆ ಸಹ ಸಲ್ಲಿಸಬೇಕಂತ ನೆಕ್ಸ್ಟ್ ವಿಡಿಯೋದಲ್ಲಿ ವಿಡಿಯೋ ಮಾಡ್ತೀನಿ. ಅದನ್ನು ಕೂಡ ರೆಡಿ ಮಾಡ್ಕೊಂಡು ಇವಾಗ ನೆಕ್ಸ್ಟ್ ಅದನ್ನು ಹೇಗೆ ಸಲ್ಲಿಸಬೇಕು ಪೂರ್ತಿ ಡೀಟೇಲ್ಸ್ ಆಗಿ ಮಾಹಿತಿ ಹೇಳ್ತೀನಿ. ಅದರಿಂದ ಎಷ್ಟು ಕಮಿಷನ್ ಬರ್ತದೆ, ಏನು ಮಾಡ್ಕೋಬೇಕಂತ ಎಲ್ಲವನ್ನು ಸಂಪೂರ್ಣವಾಗಿ ಹೇಳ್ತೀನಿ. ಓಕೆ ಫ್ರೆಂಡ್ಸ್, ಇದೊಂದು ಸಿ ಎಸ್ ಸಿ ಕಡೆಯಿಂದ ಬಂದಂಥ ಒಂದು ಸಣ್ಣ ಸೇವೆದು ಒಂದು ಸಣ್ಣ ಇನ್ಫಾರ್ಮೇಷನ್ ಆಗಿತ್ತು. ಈ ಮಾಹಿತಿ ತಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ಇಷ್ಟ ಆದರೆ ಈ ವಿಡಿಯೋನ ಎಲ್ಲ ಕಡೆ ಶೇರ್ ಮಾಡಿ. ನಿಮ್ಮ C S C friends, C S C ಅಥವಾ ಆನ್ಲೈನ್ ಸೆಂಟರ್ ಯಾರಿದ್ದಾರೆ ಅವರಿಗೆ ವಿಡಿಯೋ ಶೇರ್ ಮಾಡಿ, ಅವರಿಗೂ ಕೂಡ ಮಾಹಿತಿ ಆಗಲಿ. ಆಗಲೇ ನಮ್ಮನ್ನು ನಮ್ಮನ್ನು ಯೂಟ್ಯೂಬ್ ಚಾನಲಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೋಷಿಯಲ್ ಮೀಡಿಯಾದಲ್ಲಿ ಕೂಡ ಇದ್ದೀನಿ, ಅಲ್ಲಿ ಕೂಡ ನಮ್ಮನ್ನು ಫಾಲೋ ಮಾಡಿ. ನಿಮ್ಗೆ ಏನಾದ್ರು ಡೌಟ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡ್ಬೋದು. ಓಕೆ ಫ್ರೆಂಡ್ಸ್, ವಿಡಿಯೋ ನೋಡೋದಕ್ಕೆ ತುಂಬ ಧನ್ಯವಾದಗಳು. Thanks for watching. Jai Hind, Jai Karnataka.